ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ. ಈ ಬಬಲಾದಿ ಅಂತಂದ್ರೆ ಒಂದೇದು ಬಬಲಾದಿ ಅನ್ನೋಕ್ಕಿಂತ ಬಡವರು ಬಬಲಾದಿ. ಇದು ಬಡವರು ಬಬಲಾದಿ ಅಂದ್ರೆ ಏನು, ಇಲ್ಲಿ ಕೊಟ್ಟವರು ಬತ್ತು ಬಿಟ್ಟವರು ಬತ್ತು. ಮೇನಾಗಿ ಬಬಲಾದಿ ಅಂತ ಹೆಸರು ಹೆಂಗೆ ಬತ್ತಪ್ಪ ಅಂತಂದ್ರೆ, ಮೊದಲು ಇಲ್ಲಿ ಬಬ್ಲಿ ಗಿಡಗಳು ಜಾಸ್ತಿ ಇದ್ದು. ಬಬ್ಲಿ ಗಿಡಗಳು ಜಾಸ್ತಿ ಇದ್ದಂಥ ಟೈಮ್ನ್ಯಾಗ ಸದಾಶಿವಪ್ಪನವರು ಕುದುರೆ ತೊಗೊಂಬಂದ್ರಂತೆ. ಕುದುರೆ ತೊಗೊಂಡು ಬಂದಂಥ ಟೈಮ್ನ್ಯಾಗ ಕುದುರೆ ತೊಗೊಂಡು ಬಂದು ಕೂತಾಗ ಒಂದು ಆದಿವಾಸಿ ಜನಾಂಗ ಇಲ್ಲಿ ಬಂತು. ಆದಿವಾಸಿ ಜನಾಂಗ ಇದು ಜಾಗ ನಮ್ದೈತಿ, ಇಲ್ಲಿ ಯಾಕೆ ಬಂದಿರಿ ನೀವು ಅಂತ ಕೇಳಿದ್ರು. ಇಲ್ಲ, ನಾನು ಸುಮ್ಮ ಅಡ್ಡಾಡಕ್ಕೆ ಬಂದೀನಿ ಅಂತಂದ್ರೆ ಅಪ್ಪನವ್ರು ಸದಾಶಿವಪ್ಪನವ್ರು. ಅವಾಗ ಅವ್ರೇನಂದ್ರೆ, ಆದಿವಾಸಿ ಜನಾಂಗ ಇಲ್ಲಿಂದ ನೀನು ಹೋಗು ಅಂತಂದ್ರು. ಹೋಗು ಅಂದ ತಕ್ಷಣ ಆ ಟಂಗುಡದ ಒಂದು ಕುದುರೆ ಬಿಚ್ಚಿಬಿಟ್ಟಿದ್ರು ಯಾರು. ಇದನ್ನ ಯಾರು ಬಿಚ್ಚಿಬಿಟ್ರು ಕುದುರೆ ಅಂತ ಕೇಳಿದ ಅವರೆಲ್ಲ ಆದಿವಾಸಿ ಜನಾಂಗ ನಾವೇ ಬಿಚ್ಚಿಬಿಟ್ಟಿವಿ ಅಂತಂದ್ರೆ. ನೀವೇನು ಮಂಡದಿರ್ಲಿ ಅಂತಂದ, ನೀವೇನು ಮಣ್ಣದಿರ್ಲಿ ಅಂತ ಏನಂದ ಅವ್ರು ಮಂಡ ಆದ್ರು. ಸದಾಶಿವಪ್ಪಗೆ ನೀವು ಹೋಗ್ರಿ, ನೀ ಇಲ್ಲಿ ಇರಬೇಡ ಹೋಗಂತಂದ್ರು. ಹೋಗಂದಂಥ ಟೈಮ್ನ್ಯಾಗ ಸದಾಶಿವಪ್ಪನವ್ರು ಹೋದರು. ಮತ್ತು ನೆಕ್ಸ್ಟ್ ಟೈಮ್ ಬರುತ್ತ ಮುಂದೆ ಸದಾಶಿವಪ್ಪನು ಹಿಂಗೆ ಬರುತ್ತ ಮುಂದೆ ಅವರು ಎದುರಿಗೆ ಬಂದರು ಆದಿವಾಸಿ ಜನಾಂಗ. ಅವರು ದೊಡ್ಡ ದೊಡ್ಡ ನಾಯಿಗಳನ್ನು ತೊಗೊಂಡು ಬೇಟೆಯಾಡಕ್ಕೆ ಹೊಂಟಿದ್ರು. ಸದಾಶಿವಪ್ಪ ಕೇಳಿದ, ಎಲ್ಲಿ ಹೊಂಟಿರಿ ನೀವು ಅಂತಂದ್ರೆ, ನಾವಿಲ್ಲ ನಾಯಿ ತೊಗೊಂಡು ಬೇಟೆ ಆಡಕ್ಕೆ ಹೊಂಟಿವಿ. ಯಾವ ಬೇಟೆಗೆ ಹೊಂಟಿರಿ? ಮೊಲದ ಬೇಟೆ ಆಡಕ್ಕೆ ಹೊಂಟಿವಿ. ಹೌದಾ ಅಂದ್ಕೂಲೆ ಸದಾಶಿವಪ್ಪನವ್ರು ಏನು ಮಾಡಿದ್ರು, ತ್ರಿಕಾಲಜ್ಞಾನಿಗಳು ಮೂರು ಲೋಕದಾಗ ಏನು ನಡೀತೈತಿ ಕುತ್ತಲ್ಲಿ ಹೇಳ್ತಾರೆ ಅವರು ಅಂತ ಸಿದ್ಧಿ ಪುರುಷರು, ವಾಕ್ ಸಿದ್ಧಿ ಪುರುಷರು. ಅದಕ್ಕೆ ಹಿಂಗೆ ಆದ ತಕ್ಷಣ ಸದಾಶಿವಪ್ಪನವ್ರು ಏನು ಮಾಡ್ತಾರೆ, ತಮ್ಮ ಜೋಳಿಯಾಗಿಂದ ತೆಗೆದ ಒಂದೆರಡು ಮೊಲ ಬಿಟ್ಟು ಬಿಡ್ತಾರೆ. ನಾಯಿಗಳು ಅವ್ರ ಕೈಯಾಗಿಂದ ಕಸ್ಕೊಂಡ ಆ ಮೊಲ ಜೊತೆ ಆಟ ಆಡ್ಕೊತ ಹೋಗ್ಬಿಡ್ತಾವೆ. ಅವರಿಗೆ ಇದು ಆಕತಿ, ಇವ್ರು ಯಾರೋ ಸಾಮಾನ್ಯ ಮನುಷ್ಯ ಇಲ್ಲ, ಇವ್ ಬಿಟ್ರೆ ಕಾಡಿನಿಂದ ನಮ್ಮನ್ನ ಹೊರಗೆ ಹಾಕ್ತಾನಂತೇಳಿ ಸದಾಶಿವಪ್ಪನ ಮುಗ್ಸಾಕ್ ನೋಡಿದ್ರು. ಸದಾಶಿವಪ್ಪ ಗೊತ್ತಾಕತ್ತೆ ಅಂದ್ರೆ ತ್ರಿಕಾಜ್ಞಾನಿಗಳು ಮುಂದೆ ಏನಾಕದ್ರು ಅಡ್ವಾನ್ಸ್ ಗೊತ್ತಿರ್ತೈತೆ. ಸದಾಶಿವಪ್ಪ ಗೊತ್ತಾದ ನಂತರ ಸೀತೆಮನಿ ಚಂದ್ರ ತಾಯಿನ 7 ಇಡೀ ಸರ್ಪದಾಗ ತೊಗೊಂಬಂದಿಲ್ಲ ಮುತ್ಯ. ಏನಂತ ಬಿಡ್ಕೊಂಬಂದಂದ್ರೆ, ಇಲ್ಲಿ ಒಂದು ಆದಿವಾಸಿ ಜನಾಂಗ ಐತಿ, ಅವರನ್ನ ಸಂಹಾರ ಮಾಡ್ಬೇಕು, ಸಂಹಾರ ಮಾಡಿ ನೀ ಆಮೇಲೆ ಹೋಗು. ಆಕಿ ವಚನ ಕೊಟ್ಲು ಚಂದ್ರತಾಯಿ. ವಚನ ಕೊಟ್ಟ ನಂತರ ಸೀತೆಮನಿ ಚಂದ್ರತಾಯಿ ಕರ್ಕೊಂಬಂದು ಸದಾಶಿವಪ್ಪ ಕರ್ಕೊಂಬಂದ ತಕ್ಷಣ ಎಲ್ಲಾರನ್ನೂ ಸಂಹಾರ ಮಾಡಿಲ್ಲ ಚಂದ್ರತಾಯಿ. ಆ ಚಂದ್ರತಾಯಿ ಬರೋ ಟೈಮಿಗೆ ಎಲ್ಲರೂ ರಕ್ತ ಕಾರಿ ಸತ್ರಂತ. ರಕ್ತ ಕಾರಿ ಸತ್ತಂದ್ರೆ ಒಬ್ಬಾಕಿ ಮುದುಕಿ ಬಂದು ಕಾಲು ಹಿಡಿದ್ಲತ್, ಯಪ್ಪ ನಾವು ಭಾಳ ದಿವಸದಿಂದ ಅದೀವಿ, ನಮ್ಮನ್ನೊಬ್ರನ್ನ ಬೇಡ್ರಿ ಅಂತ. ಅವಾಗ ಒಬ್ಬಾಕಿ ಮುದುಕಿನ ಬಿಟ್ರು. ಕಡಿಕೆ ಎಲ್ಲರೂ ಸಂಹಾರ ಆದರು. ಕಡಿಕ ಆಕಿ ಹೋಗಂತಂತ ಸದಾಶಿವಪ್ಪ ಚಂದ್ರತಾಯಿ, ಇಲ್ಲ ನನಗೆ ಚಿಕ್ಕಯ್ಯನ ಮೇಲೆ ವ್ಯಾಮೋಹ ಆಗೈತಿ, ಚಿಕ್ಕಯ್ಯನ ನುಂಗೆ ಹೊಕ್ಕನಂತ ಹೇಳ್ತಾಳ. ಆ ಚಿಕ್ಕಯ್ಯ ಹೇಳ್ತಾನಂತ, ಮೂರು ದಾರಿ ಎಲ್ಲಿ ಕೂಡ್ತಾವಲ್ಲ ನಾ ಅಲ್ಲಿ ಸಿಗ್ತನಂತ ಹೇಳ್ತಾನಂತ. ಕರಿಕ ಸಾರವಾಡ ಡೋಣಿ ಒಳಗೆ ಹೋಗಿ ಸದಾಶಿವಪ್ಪ ಚಿಕ್ಕಯ್ಯ ಮುತ್ಯ ತೀರ್ಥ ಮಾಡ್ತಿರ್ತಾರು. ತೀರ್ಥ ಮಾಡೋ ಟೈಮಿಗೆ ಚಂದ್ರತಾಯಿ ಬಂದ, ಚಿಕ್ಕ್ಯಾ ನೀನು ಸಿಕ್ಕಿ ಅಂತ ಹೇಳಿದ್ಲು. ಸಿಕ್ಕ ನಂತರ ಹೇಗಿದತ್ತ ಸದಾಶಿವಪ್ಪ ಒಂದು ವಚನ ಕೊಟ್ಟಂತ, ನಮಗೆ ಮೂರು ಗಳಿಗೆ ಟೈಮ್ ಕೊಡಂದ್ರತ್ತ. ಮೂರು ಗಳಿಗೆ ಟೈಮ್ ತೊಗೊಂಡು ಸದಾಶಿವ ಹೇಳಕತ್ತ, ಚಿಕ್ಕಯ್ಯ ಬರ್ಯಾಕತ್ತ. ಇದೇ ಕಾಲಜ್ಞಾನ ಹೊತ್ತಿಗೆನ ಈಗ ಪ್ರತಿ ವರ್ಷ ನಾವು ಒಂದೊಂದು ಪೇಜ್ ಓದ್ತೀವಿ. ಇದಾದ ನಂತರ ಪಟಕ್ನೆ ಹೇಳ್ಬಿಟ್ಟ ಎಲ್ಲ ಮೂರು ಗಳಿಗೆ ಟೈಮ್ ಓದ್ಕೂಲೆ ಚಿಕ್ಕಯ್ಯ ಭೂಮಿ ಆಗಲಾಗಿ ಒಳಗೆ ಹೋದ. ಭೂಮಿ ಒಳಗೆ ಚಂದ್ರತಾಯಿ ಜುಪ್ರಿ ಹಿಡಿದ್ಲು. ಅವಾಗ ಸದಾಶಿವ ಮುತ್ತೆ ಶಾಪ ಕೊಟ್ಟ, ರಂಡೆ ಮುಂಡೆಯಾಗಿ ನೀನು ಜಾತ್ರೆ ಮಾಡ್ಕೊ ಅಂತ ಹೇಳಿದ.
ಅದಕ್ಕೆ ಎಲ್ಲೊಂದು ಗುಡಕ್ಕಾಕತ್ತಿಲ್ಲ, ರಂಡ್ಯಾರ ಹುಣಿವಿ ರಂಡ ಮುಂಡೆ ಜಾತಿ ನಿಂದು ಇದು ಮಾಡ್ಕೊಂತಂದ. ಕಡೆ ಹೋಗುತ್ತ ಮುಂದೆ ಹೇದಂತ, ದುರ್ಗಿ ಬಬಲಾದೇವರ ಜುಟ್ಟು ಯಾರ ಕೈಗೆ ಸಿಕ್ಕಿಲ್ಲ, ಸಿಗುದಿಲ್ಲ ಅಂತೇಳಿ ಭೂಮಿ ಮುಚ್ಚಿ ಬಿಡ್ತಂತ, ಜುಪ್ರ ಕಿತ್ತು ಕೈಯಾಗ ಬತ್ತಂತ. ಅದಕ್ಕೆ ಅವತ್ತಿನಿಂದ ಇವತ್ತಿನವರೆಗೆ ಬಬಲಾದಿ ಒಳಗೆ ಬೋರ್ಡ್ ತೆಂಗಿನಕಾಯಿ ಹೊಡಿತಾರೆ. ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರ್ತೈತಂತ ಇದ್ರು. ಎಲ್ಲ ಲಾಕ್ಡೌನ್ದಾಗ ಪೂಜೆ ನಿಂತು ಜಗಕ್ಕೆ ಬೇಲಿ ಹಾಕಿತ್ತಂತಂದ್ರೆ ದೊಡ್ಡ ದೊಡ್ಡ ವಯರ್ ಅದು ಥರ್ಮಲ್ ಪವರ್. ದುಡ್ಡಿಗೆ ಮಗಿ ನೀರು ಅಂತ ಹೇಳಿದ. ಈ 1 ರೂಪಾಯಿ ಹಾಕಿದ್ರೆ ಫಿಲ್ಟರ್ ನೀರು ತುಂಬತೈತಿ, ದುಡ್ಡಿಗೆ ಮಗಿ ನೀರು. ಗಾಡಿ ನಡೀತದಂತ ಹೇಳಿದ. ರೈಲ್ವೆ ಬಂತು. ಅಪ್ಪಗ ಅಪ್ಪ ಅನ್ನಕ್ಕೆ ಒಪ್ಪತ್ತಿನ ಕೂಲಿ ಬಿಡಿತಿರೋ ಮಕ್ಕಳ್ರೆ ಅಂತ ಹೇಳಿದ. ಅಪ್ಪಗಳಿಗೆ ಹೋಗೋ ಬರುವತ್ತಿರ್ತಾರೆ. ಇವಾಗ ಏನಾಗ್ತದ, ಅಪ್ಪಗೆ ನಮ್ಗೆ ನೀನನ್ನು ಹಡದಿ ಕರೆ ಅಪ್ಪ ಅನ್ಬೇಕಂದ್ರೆ ನೀನು ನನಗೆ 50 ರೂಪಾಯಿ ಕೂಲಿ ಕೊಡ್ಬೇಕು ಅಂಥ ಪರಿಸ್ಥಿತಿ ಬಂತು. ಹೇಳೋರು ಕೇಳೋರು ಹಾಳಾಗಿ ಹೋಗ್ತಾರಂತ. ಮತ್ತೆ ಯಾರೂ ನಂಬೋದಿಲ್ಲ. ಮಾನ್ಯ ಮಾನ್ಯರೆಲ್ಲ ಮಾಯಾಗ ಹೋಗ್ತಾರ. ದೇಶ ಕುದುರೆ ಏರ್ತಾರ. ಎಂಟೆತ್ತ ಕಟ್ಟಿದ ಬಂಟ್ ರೈತ ಒಂಟೆತ್ತ ಕಟ್ತಾನಂತ. ಈಗೆಲ್ಲ ರೈತರು ಎತ್ತುಗಳನ್ನ ತೆಗೆದು ಒಂಟೆತ್ತಂದ್ರೆ ಏನು ಟ್ರ್ಯಾಕ್ಟ್ರ್ ಒಂದು ಅದ್ರ ಮೇಲೆ ಈಗೆಲ್ಲ ಉಳುಮೆ ಮಾಡಕತ್ತಾರ. ಈ ರೀತಿ ಹಲವಾರು ಪವರ್ ಮಾಡ್ಯಾನ. ಜನತೆಗೆ ಹೇಳೋದು ಏನಪ್ಪ ಅಂತಂದ್ರೆ, ದಯವಿಟ್ಟು ದುಶ್ಚಟಗಳಿಗೆ ಯಾರು ಬಲಿ ಆಗಬೇಡ್ರಿ. ಬಬಲಾದಿ ಸದಾಶಿವಪ್ಪ ಕುಡಿತಾನಂಥೇಳಿ ನೀವು ಕುಡಿಯಕ್ಕೆ ಹೋಗ್ಬೇಡ್ರಿ. ಅವ ಬಿಂದು ಕಾಳಿಂದ ಏನು ಬೇಕಾದ್ ಮಾಡ್ಯಾನ. ನೀರಿದ್ದದನ್ನು ತೀರ್ಥ ಮಾಡ್ಯಾನ, ತೀರ್ಥ ಇದ್ದದನ್ನು ನೀರು ಮಾಡ್ಯಾನ, ಹಾಲು ಇದ್ದದನ್ನು ತೀರ್ಥ ಮಾಡ್ಯಾನ, ತೀರ್ಥ ಇದ್ದದನ್ನು ಹಾಲು ಮಾಡ್ಯಾನ, ಕೃಷ್ಣ ನದಿಗೆ ನದಿನ ತೀರ್ಥ ಮಾಡ್ಯಾನ. ಅದಕ್ಕೆ ಬಬಲಾದಿ ಸದಾಶಿವಪ್ಪ ಕುಡಿತಾನಂತೇಳಿ ನೀವು ಕುಡಿಯಕ್ಕೆ ಹೋಗ್ಬೇಡ್ರಿ. ಅವ ತನ್ನ ಸಿದ್ಧಿ ಸಾಧನೆಗೋಸ್ಕರ ತೊಗೊಂಡಾನ. ಜನ ಏನು ಮಾಡ್ತಾರೆ, ಬಬಲಾದಿ ಸದಾಶಿವ ಮತ್ತೆ ಕುಡಿತಾನಂತೇಳಿ ನೀವು ಕುಡಿಯಕ್ಕೆ ಹೋಗ್ಬೇಡ್ರಿ. ಅದಕ್ಕೊಂದು ಸಿದ್ಧಿ ಸಾಧನೆಗೋಸ್ಕರ ಅವ ತೊಗೊಂಡಾನ. ದಯವಿಟ್ಟು ಯಾರು ಮದ್ಯಪಾನ ಮಾಡಬೇಡ್ರಿ, ದುಶ್ಚಟಗಳಿಗೆ ಬಲಿಯಾಗಬೇಡ್ರಿ, ತಂದೆ ತಾಯಿಗಳಿಗೆ ತೊಂದರೆ ಕೊಡಬೇಡ್ರಿ, ತಂದೆ ತಾಯಿಗಳಿಗೆ ಕಣ್ಣಾಗ ನೀರು ತರಿಸ್ಬೇಡ್ರಿ. ತಂದೆ ತಾಯಿಗಳ ಕಣ್ಣಲ್ಲಿ ನೀರು ಯಾರು ತರಿಸ್ತಾರೋ ಆ ಒಟ್ಟ ಉದ್ಧಾರ ಆಗೋದಿಲ್ಲ ಜೀವನದಾಗ. ತಂದೆ ತಾಯಿನ ಮೊದಲ ದೇವರು. ಈಗ ಅನೇಕ ಪಾಪ ಕೃತ್ಯಗಳು ಹೆಚ್ಚಾಗಿ ಭೂಮಿಗಿಂತದೊಂದು ರೋಗ ಒಕ್ಕರ್ಸ್ಕೊಂಡೈತೆ. ಈಗಿನ ಮಾತಾಗಿಲ್ಲ, ಆಗಿನ ಮಾತು ಈಗಿಲ್ಲ.